ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು Shilpa. Welcome to Sai Shilpa Creations, it's my YouTube channel. ನೋಡಿ, ಇವತ್ತು ಒಬ್ಬರು ಸ್ಪೆಷಲ್ ಗೆಸ್ಟನ್ನು ನಿಮಗೆ ನಾನು ಪರಿಚಯ ಮಾಡ್ತೀನಿ. ಇವರು ನನ್ನ ಅಣ್ಣ ವೆಂಕಟೇಶ್, ಇವನು ನನ್ನ ಮಗ ಸ್ಕಂದ ಹಾಗೂ ನಾನು ಒಂದು ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೆ ಕೂಡ ದೇವಸ್ಥಾನ ಯಾವುದು, ಎಲ್ಲಿದೆ, ಅಲ್ಲಿದು ಏನೆಲ್ಲ ಸ್ಪೆಷಲ್ ಪೂಜೆಗಳು ನಡೆಯುತ್ತೆ, ದೇವಸ್ಥಾನದ ವಿಶೇಷ ಏನು ಅಂತ ಎಲ್ಲ ನಾನು ನಿಮಗೆ ತಿಳಿಸ್ಬೇಕಂತಿದ್ದೀನಿ. ವಿಡಿಯೋ ನೋಡೋ ಮುಂಚೆ ಯಾರಿಗೆಲ್ಲ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈಗ ನಾವು ದೇವಸ್ಥಾನ ಬಂದು ರೀಚ್ ಆಗಿದ್ದೇವೆ. ದೇವಸ್ಥಾನದ ಹೊರಗಡೆ ಪ್ರಾಂಗಣವನ್ನು ನೀವು ನೋಡ್ಬೋದು. ಸ್ವಲ್ಪ ಮಳೆ ಬಂದು ಹೋಗಿರೋದ್ರಿಂದ ಗಿಡ ಮರಗಳೆಲ್ಲ ಬೆಳೆದಿದೆ. ತುಂಬ ರಮ್ಯ ರಮಣೀಯವಾದ ಪರಿಸರದ ಮಧ್ಯೆ ಈ ದೇವಸ್ಥಾನ ಇದೆ. ಈ ದೇವಸ್ಥಾನ ಮಾರಿಗುಡಿ, ಕೆಂಚನಾಲ ಮಾರಿಗುಡಿ ದೇವಸ್ಥಾನ. ನೋಡಿ, ನಾವೀಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀನಿ. ದೇವಸ್ಥಾನದ ಗರ್ಭಗುಡಿಯ ಮೇಲೆ ಒಂದು ಗಣಪತಿಯ ಕೆತ್ತನೆ ಇದೆ. ನಿಜವಾಗ್ಲೂ ಆ ಗಣಪತಿ ಎಷ್ಟು ಚೆಂದ ಇದೆ ಅಂದರೆ ಎರಡು ಕಣ್ಣು ಸಾಲಲ್ಲ ನಮಗದನ್ನು ನೋಡೋಕ್ಕೆ. ಗಣಪತಿ ಅಂದರೆ ನನ್ನ ತುಂಬ ಫೇವ್ರೇಟ್. ನೀವು ಕೂಡ ನೋಡಿ ಖುಷಿಪಡಿ. ವಾ, ದೇವರ ಪಕ್ಕದಲ್ಲಿ ಕೂಡ ದೇವರ ಚಿತ್ರಕಲೆ ಎಷ್ಟು ಚೆಂದ ಪೈಂಟ್ ಮಾಡಿದ್ದಾರೆ. ಕಲರ್ ಪೈಂಟ್ ಕೂಡ ತುಂಬ ಚೆನ್ನಾಗಿದೆ. ದೇವಸ್ಥಾನ ಅಂದರೆ ಹೊಸತು ದೇವಸ್ಥಾನ ಆಗಿ ಒಂದು ವರ್ಷ ಆಗಿದೆ. ದೇವಸ್ಥಾನ ತುಂಬ ಒಳಗೆ ತುಂಬ ವಿಶಾಲವಾದ ಜಾಗ ಇದೆ. ಎಷ್ಟು ಜನ ಬಂದರೂ ಸಹ ಕೂತ್ಕೊಂಡು ಪೂಜೆಯನ್ನು ನೋಡ್ಬೋದು. ಆ ಥರ ವಿಶಾಲವಾದ ಜಾಗ ಇದೆ. ದೇವಸ್ಥಾನದ ಆಡಳಿತ ಮಂಡಳಿ ನಿಜವಾಗ್ಲೂ ತುಂಬ ಖುಷಿ ಪಡಬೇಕು. ಅವರು ತುಂಬ ಕೋಪ್ರೇಟ್ ಮಾಡ್ತಾರೆ. ನಾವುಗಳು ಬಂದ ಕೂಡಲೇ ಅವರು ಬಂದು ನಮ್ಮನ್ನು ಮಾತಾಡಿಸಿದ್ರು. ನಮ್ಮದೆಲ್ಲ ಪೂಜೆ ಸಾಮಾನೆಲ್ಲ ತಗೊಂಡಿದ್ದಾರೆ. ಇನ್ನೇನು ಪೂಜೆ ಮಾಡಿ ಶುರುವಾಗ್ತದೆ. ನೋಡಿ, ರಂಗೋಲಿ ಕೂಡ ಹಾಕಿದ್ದಾರೆ. ದೇವಸ್ಥಾನದಲ್ಲಿ ನಮ್ಮ ಮುಖವೇ ಕಾಣ್ಬೋದು ಹಾಗೆ ಅಷ್ಟು ಶುಚಿಯಾಗಿ ಕ್ಲೀನಾಗಿ ಇಟ್ಟಿದ್ದಾರೆ ಅಂದರೆ ಕ್ಲೀನಾಗಿ ಇಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಇಲ್ಲಿ ಇವತ್ತು ದೇವಸ್ಥಾನದಲ್ಲಿ ವಿಶೇಷವಾಗಿ ಎಲೆ ಪೂಜೆ ಅಂತ ನಡೆಯುತ್ತೆ. ಯಾವ ಎಲೆಯಿಂದ ಪೂಜೆ ನಡೆಯುತ್ತೆ? ನಾವು ಎಲೆ ಅಡಿಕೆಗೆ ಯೂಸ್ ಮಾಡ್ತೀವಲ್ಲ ವೀಳ್ಯದೆಲೆ, ಆ ಎಲೆಯಿಂದ ದೇವರಿಗೆ ಅಲಂಕಾರ ಆಗಿ ಪೂಜೆ ಆಗ್ತದೆ. ಎಷ್ಟು ಎಲೆ ಯೂಸ್ ಮಾಡ್ತಾರೆ? ಎರಡೂವರೆ ಸಾವಿರ ಎಲೆಯನ್ನು ಯೂಸ್ ಮಾಡ್ತಾರೆ. ಈ ಪೂಜೆ ಯಾರೆಲ್ಲ ಮಾಡಿಸ್ತಾರೆ? ಯಾರು ಏನಾದರೂ ಕಷ್ಟ ಕಾಲದಲ್ಲಿ ದೇವರಿಗೆ ಹರಕೆ ಹೊತ್ತಿರ್ತಾರೆ, ನಮಗೆ ಇಂಥ ಸಮಸ್ಯೆಗಳಿಂದ ಪರಿಹಾರ ಆದರೆ ನಿಮಗೊಂದು ಎಲೆ ಪೂಜೆ ಕೊಡ್ತೇವೆ ಅಂತ ಹರಕೆ ಹೊತ್ತಿರ್ತಾರೆ. ಸೊ ಹಾಗೆ ನಮ್ಮ ಊರಿನವರೆಲ್ಲ ಸಮಸ್ತ ಭಕ್ತರು ಸೇರಿ ಇವತ್ತು ನಾವು ಎಲೆ ಪೂಜೆಯನ್ನು ಶ್ರೀ ಮಾರಿಕಾಂಬಾ ದೇವಸ್ಥಾನ ಕೆಂಚನಾಲ ಇಲ್ಲಿ ನಡೆಸಲಿಕ್ಕೆ ನಾವೆಲ್ಲರೂ ಸಹ ಬಂದಿದ್ದೇವೆ. ನನ್ನ ಕುಟುಂಬದವರು, ನಮ್ಮ ಊರಿನವರು ಎಲ್ಲರೂ ಸಹ ಬಂದಿದ್ದಾರೆ. ಆ ಎಲೆಗಳನ್ನು ಒಂದು ಮಂಟಪದಲ್ಲಿ ಜೋಡಿಸ್ತಾರೆ. ದೇವರಿಗೆ ಸೀರೆ ಕೂಡ ಅರ್ಪಣೆ ಮಾಡಿದ್ದಾರೆ. ಗ್ರೀನ್ ಕಲರ್ ಸೀರೆ ನೋಡಿ, ದೇವರಿಗೆ ಸೀರೆ ಸಹ ಉಡಿಸಿದ್ದಾರೆ. ಪೂಜೆ ದೇವರ ಅಲಂಕಾರ ಕೂಡ ಆಗಿದೆ. ಅವರಿನ್ನೇನು ಪೂಜೆಯನ್ನು ಶುರು ಮಾಡಲಿಕ್ಕೆ ಕಾಯ್ತಾ.
ಇದ್ದಾರೆ ಅಷ್ಟೇ. ಅವರಿಗೆ ಟೈಮ್ ಆಗಬೇಕು, ಹನ್ನೆರಡು ಗಂಟೆ ಸಮಯಕ್ಕೆ ಗಳಿಗೆ ಆ ಸಮಯದಲ್ಲೇ ಪೂಜೆ ಆಗಬೇಕು ಅಂತಿರುತ್ತೆ. ಆ ಪೂಜೆಗೋಸ್ಕರ ಟೈಮ್ಗೋಸ್ಕರ ಕಾಯ್ತಾ ಇದ್ದಾರೆ. ನಾವು ಕೂಡ ದೇವಿಯನ್ನು ತುಂಬ ಸಮಾಧಾನದಲ್ಲಿ ಕೂತ್ಕೊಂಡು ಶಾಂತವಾಗಿ ದೇವಿಯನ್ನು ನೋಡ್ಬೋದಾಗಿದೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಯಾರೆಲ್ಲ ಹತ್ತಿರದಲ್ಲಿದ್ದೀರಾ, ನೀವು ಯಾರಾದರೂ ಈಚೆ ಮಾರ್ಗದಲ್ಲಿ ಬಂದರೆ ನೀವು ದಯವಿಟ್ಟು ದೇವಸ್ಥಾನವನ್ನು ಭೇಟಿಯಾಗಿ ಹೋಗಿ. ಡೈಲಿ ಪೂಜೆ ನಡೆಯುತ್ತೆ, ಡೈಲಿ ಓಪನ್ ಇರುತ್ತೆ ದೇವರು ದೇವಸ್ಥಾನ. ಇದು ದೇವಸ್ಥಾನ ರಿಪ್ಪನ್ಪೇಟೆಯಿಂದ ಹೆಚ್ಚು ಕಮ್ಮಿ ಆರೇಳು ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ರಿಪ್ಪನ್ಪೇಟೆಯಿಂದ ಶಿವಮೊಗ್ಗ ಹೋಗುವ ರೋಡಲ್ಲಿ ಸಿದ್ದಪ್ಪನ ಗುಡಿ ಅಂತ, ಅಲ್ಲಿ ಬಂದು ಲೆಫ್ಟಿಗೆ ಬಂದರೆ ಐದಾರು ಕಿಲೋಮೀಟ್ರಲ್ಲಿ ದೇವಸ್ಥಾನ ರೀಚ್ ಆಗ್ತೀವಿ. ಇದು ನೋಡಿ ಒಂದು ಪದ್ಧತಿ, ಕೈಗೆ ಕಂಕಣ ಕಟ್ಟುವುದು, ಕಂಕಣಬದ್ಧವಾಗಿ ಕೆಲಸ ಮಾಡೋದು ಅಂತ ಹೇಳ್ತಾರಲ್ಲ, ಹಾಗೆ ಕಂಕಣ ಕಟ್ಟುವುದು. ಕಂಕಣವನ್ನು ಹೇಗೆ ರೆಡಿ ಮಾಡ್ತಾರೆ? ವೀಳ್ಯದೆಲೆ ಮತ್ತು ಹೂವನ್ನು ಒಂದು ದಾರದಲ್ಲಿ ಕಟ್ಟಿ ಮುತ್ತೈದೆಯರಿಗೆ ಕಟ್ಟಿ ಅರಿಶಿನ ಕುಂಕುಮವನ್ನು ಸಹ ಕೊಡ್ತಾರೆ. ದೇವಸ್ಥಾನದಲ್ಲಿ ಅದೊಂದು ಮಂಟಪದ ಥರ ಇರುತ್ತೆ. ಅದನ್ನು ಅದಕ್ಕೆ ಎಲೆ ಬ ಮತ್ತು ಬಿಳಿಯ ಪಂಚೆ, ಅದು ಹೂವುಗಳಿಂದ ಅಲಂಕಾರ ಮಾಡಿ ಅದನ್ನು ದೇವರ ಮುಂದೆ ಎಳೆದು ತಂದು ಇಡ್ತಾರೆ. ಅದರಲ್ಲಿ ಒಂದು ಕೋನ್ ಟೈಪ್ ಓಪನ್ ಇರ್ತದೆ, ನಾವು ಅದರಿಂದ ದೇವಿಯ ಮುಖವನ್ನು ನೋಡಲಿಕ್ಕೆ ನೋಡಿ ತಂದು ಇಟ್ಟಿದ್ದಾರೆ. ಈಗ ನಾವು ಅದನ್ನು ನೋಡ್ಬೋದು. ಈಗ ಪೂಜೆ ಶುರುವಾಯಿತು. ಪೂಜೆ ಸಮಯದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ನಿಮಗೆ ತುಂಬ ಆರತಿ ಪೂರ ತೋರಿಸಲಿಕ್ಕೆ ಆಗಲಿಲ್ಲ. ನೋಡಿ, ಪೂ ಆರತಿ ಆಗ್ತಾ ಇದೆ, ಪೂಜೆ ಆಯಿತು, ಯಾ ದೇವರ ದರ್ಶನ ಆಯಿತು. ನೋಡಿ, ಆ ಕಿಂಡಿಯಿಂದ ನಾವೊಮ್ಮೆ ದೇವರನ್ನು ನೋಡಲಿಕ್ಕೆ ಈ ಥರ ಅಲಂಕಾರ ಮಾಡಿರ್ತಾರೆ. ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಆ ಎಷ್ಟು ನೀಟಾಗಿ ಮಾಡಿರ್ತಾರೆ ನೋಡಿ. ನಾವು ಆ ಓಪನ್ ಇರುವ ದೇವರ ಮುಖದ್ವಾರದಲ್ಲಿ ನಿಂತರೆ ಮಾತ್ರ ನಮಗೆ ದೇವರ ಮುಖ ಕಾಣ್ತದೆ. ಆಯಿತು, ಈಗ ಪೂಜೆ ಎಲ್ಲ ನಡೀತು, ನಾವು ದೇವರ ದರ್ಶನ ಎಲ್ಲ ಮಾಡಿದಾಯಿತು. ಇಲ್ಲಿ ವರ್ಷದಲ್ಲಿ ಎರಡು ಕ ಎರಡು ಈಗ ಸತ್ ಸಾಧಾರಣವಾಗಿ ಆಚೆ ಈಚೆ ಎಲ್ಲ ಊರುಗಳಲ್ಲಿರುವ ಮಾರಿಗುಡಿಯಲ್ಲಿ ವರ್ಷದಲ್ಲಿ ಒಮ್ಮೆ ಜಾತ್ರೆ ಆದರೆ, ಕೆಂಚನಾಲ ಮಾರಿಗುಡಿಯಲ್ಲಿ ವರ್ಷದಲ್ಲಿ ಎರಡು ಜಾತ್ರೆ ಆಗ್ತದೆ. ವಿಶೇಷವಾಗಿ ಸಾವಿರಾರು ಭಕ್ತರು ಬಂದು ದೇವರ ಪೂಜೆ ಸಲ್ಲಿಸ್ತಾರೆ. ಹೊರಗಿನ ಊರುಗಳಿಂದ ಬೆಂಗಳೂರು, ಶಿವಮೊಗ್ಗ, ಸಾಗರ, ಹೊಸನಗರ, ಆಚೆ ಈಚೆ ಊರಿನ ತೀರ್ಥಹಳ್ಳಿ, ತುಂಬ ಸುತ್ತಮುತ್ತಲಿನ ಊರುಗಳಲ್ಲಿ ದ ಎಲ್ಲ ಜನಗಳು ಬರ್ತಾರೆ. ಇಲ್ಲಿನ ಊರಿನ ಜನಗಳು ಎಲ್ಲಿ ಹೊರಗಿದ್ದರೂ ಕೂಡ ಜಾತ್ರೆ ಸಮಯದಲ್ಲಿ ಬಂದು ದೇವರ ಪೂಜೆ ಮಾಡಿ ದೇವರ ಪ್ರೀತಿಗೆ ಪಾತ್ರರಾಗ್ತಾರೆ. ನೋಡ್ಬೋದು ದೇವಸ್ಥಾನದಲ್ಲಿ ಎಷ್ಟು ಸುಂದರವಾಗಿದೆ. ನೀವು ಯಾರಾದರೂ ಈಚೆ ಇನ್ ಇಲ್ಲಿಂದ ಅಂದರೆ ಸಾ ಶಿವಮೊಗ್ಗದಿಂದ ರಿಪ್ಪನ್ಪೇಟೆ ಮಾರ್ಗವಾಗಿ ಹೋಗುವವರು ಯಾರಿದ್ದರೂ ಸಹ ನೀವು ಒಂದು ಬರ್ಬೋದು. ತುಂಬ ರಮಣೀಯವಾದ ಕ್ಷೇತ್ರ, ತುಂಬ ಚೆಂದ ಇದೆ, ಬಂದು ನೋಡ್ಬೋದು. ಹೊರಗಡೆ ಸಹ ಪಾರ್ಕಿಂಗಿಗೆ ಜಾಗ ಇದೆ. ಆಡಳಿ ಸುಂದರವಾದ ಆಡಳಿತ ಮಂಡಳಿಯವರು ಕೂಡ ತುಂಬ ಸಹಾಯ ಮಾಡ್ತಾರೆ. ಮತ್ತು ಹೊರಗಡೆ ತುಂಬ ನೇಚರ್ ಕೂಡ ಇದೆ. ಟ್ರೈನಲ್ಲಿ ಬರುವವರಿಗೆ ಕೂಡ ತುಂಬ ವ್ಯವಸ್ಥಿತವಾಗಿದೆ. ಶಿವಮೊಗ್ಗದಿಂದ ಸಾಗರ ಹೋಗುವ, ತಾಳ್ ತಾಳಗುಪ್ಪ ಹೋಗುವ ಟ್ರೈನಲ್ಲಿ ಕೆಂಚನಾಲದಲ್ಲಿ ಸ್ಟಾಪ್ ಇದೆ. ದೇವಸ್ಥಾನದ ಹಿಂದೆಯೇ ಅದು ರೈಲ್ವೆ ಸ್ಟೇಷನ್ ಇರೋದು. ಯಾರು ಸಹ ಟ್ರೈನಲ್ಲಿ ಕೂಡ ಬರ್ಬೋದು. ಬ್ಯಾಂಗ್ಳೂರಿಂದ ಬರುವವರು ಕೂಡ ಬ್ಯಾಂಗ್ಳೂರು ಮತ್ತು ಶಿವಮೊಗ್ಗ ತಾಳಗುಪ್ಪ ಟ್ರೈನಲ್ಲಿ ಕೂಡ ಬರ್ಬೋದು. ಮೈಸೂರಿಂದ ಬರುವವರಿಗೆ ಕೂಡ ಅಗತ್ಯವಾಗಿ ಬರ್ಬೋದು. ನೋಡಿ, ಇಲ್ಲಿ ದೇವರ ಆರತಿಯ ಸಮಯದ ವಿಡಿಯೋ ಕೂಡ ನಾನು ಇವಾಗ ಲಾಸ್ಟಲ್ಲಿ ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಿದ್ದೀನಿ. ದೇವರದು ಆ ಹೋಲಿನಿಂದ ನಾವು ದೇವರ ಮುಖವನ್ನು ನೋಡ್ಬೋದು. ನನಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ನಾನು ತುಂಬ ಚಿಕ್ಕವಳಿದ್ದಾಗ ಇಲ್ಲಿ ಬರ್ತಿದ್ದದ್ದು, ಅಷ್ಟಾಗಿ ದೇವರನ್ನು ನೋಡಿರಲಿಲ್ಲ. ಈಗ ವಿಶೇಷವಾಗಿ ಹೊಸ ದೇವಸ್ಥಾನ ಆದ ಮೇಲೆ ಇವತ್ತು ಮೊದಲೇ ಬಂದದ್ದು ನಿಜವಾಗ್ಲೂ ತುಂಬ ಖುಷಿಯಾಯಿತು. ನನ್ನ ಮೊಬೈಲಲ್ಲಿಂದ ಸಹ ದೇವರನ್ನು ನಿಮಗೆ ತೋರಿಸಿದ್ದೀನಿ, ನೋಡ್ಬೋದು. ಲಾಸ್ಟಿಗೆ ಎಲ್ಲರೂ ಕೂಡ ದೇವರದು ತೀರ್ಥ ಪ್ರಸಾದ ಆಗಿ ದೇವರಲ್ಲಿ ಒಂದು ಪ್ರಾರ್ಥನೆ ಇಡ್ತಿದ್ದಾರೆ. ಈಗ ನಾವೀಗ ಹೊರಡ್ತಾ ಇದ್ದೀವಿ. ದೇವಸ್ಥಾನದ ಹೊರಗಡೆ ಎಷ್ಟು ರಮ್ಯ ರಮಣೀಯವಾಗಿದೆ. ಹಸಿರು ಹಸಿರಾದ ಪ್ಲೇಸಲ್ಲಿ ದೇವರಿದ್ದಾಳೆ ಅಂದರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಹಸಿರು ತೋರಣಗಳನ್ನು ಅಲಂಕಾರ ಮಾಡಿದಾಗಿದೆ. ಹಸಿರನ್ನೇ ತಂದು ತೋರಣ ಕಟ್ಟಿ ದೇವಸ್ಥಾನದ ಆಚೆ ಈಚೆ ಅಲಂಕಾರ ಮಾಡಿದ ಹಾಗೆ ಹಸಿರಿಂದ ಇದೆ. ಇದು ರೈಲ್ವೆ ಸ್ಟೇಷನ್ ನೋಡಿ, ಯಾರು ಬೇಕಾದರೂ ಟ್ರೈನಲ್ಲಿ ಓಡಾಡ್ಬೋದು. ನಾನು ತುಂಬ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನನ್ನ ವೀಡಿಯೋ ತುಂಬ ಲೆಂತಿ ಆಗುತ್ತೆ. ಓಕೆ, ನನ್ನ ವೀಡಿಯೋ ಮುಗಿಸಬೇಕು. ಹಾಗೆ ನೋಡಿ, ರೋ ರಸ್ತೆಯ ಮಧ್ಯದ ಆಚೆ ಈಚೆಯಲ್ಲಿ ರಬ್ಬರ್ ಫ್ಲ್ಯಾಟ್, ತೋಟ ಎಲ್ಲ ಇದೆ. ಈ ರೋಡು ಕೆಂಚನಾಲದಿಂದ ರಿಪ್ಪನ್ಪೇಟೆ ಹೋಗುವ ರೋಡು. ಇಲ್ಲೊಂದು ಮನೆ ನೋಡ್ಬೋದು. ಇದು ಆ್ಯಕ್ಚುಲಿ ಮದುವೆ ಹಾಲಲ್ಲ, ಮೊನೆ ಮನೆ ಇದು. ನನ್ನ ಅಣ್ಣನ ಫ್ರೆಂಡ್ ಮನೆ ಇದು. ಈ ಮನೆಯ ಒಮ್ಮೆ ಹೋಮ್ ಟೂರ್ ಕೂಡ ನಿಮಗೆ ತೋರಿಸ್ತೇನೆ. ಅಷ್ಟು ಚಂದ ಇದೆ ಅದು ಮನೆ. ಒಂದು ಟ್ಯಾಕ್ಟ್ರನ್ನು ಕೂಡ ನಾವು ರಸ್ತೆ ಮಾರ್ಗದಲ್ಲಿ ಭೇಟಿಯಾದ್ವಿ. ನೋಡ್ಬೋದು, ಹಳ್ಳಿ ಜೀವನ ಎಷ್ಟು ಸುಖಕರವಾಗಿರುತ್ತೆ. ಇಲ್ಲಿ ನೋಡಿ, ಇದೊಂದು ಸಿದ್ದೇಶ್ವರ ದೇವಸ್ಥಾನ. ಇದರ ಪಕ್ಕದಲ್ಲಿ ಒಂದು ಬಿಲ್ವಪತ್ರೆ ಮರ ಇದೆ. ಇದನ್ನೊಮ್ಮೆ ಮತ್ತೆ ತೋರಿಸ್ತೇನೆ, ಯಾಕಂದರೆ ಅದು ತುಂಬ ಪುರಾತನವಾದ ದೇವಸ್ಥಾನ. ಆ ಬಿಲ್ವಪತ್ರೆ ಮರಕ್ಕೆ ಕೂಡ ತುಂಬ ಇತಿಹಾಸ ಇದೆ, ನೀವು ನೋಡ್ಬೋದು. ಹಾಗೆ ನಾವೀಗ ಇಲ್ಲಿ ರಾಘವೇಂದ್ರ ಮಠ ಕೂಡ ಇದೆ. ನಾವು ಬಂದು ಮೈನ್ ರೋಡ್ ರೀಚ್ ಆದ್ವಿ. ಓಕೆ, ನಾವು ರಿಪ್ಪನ್ಪೇಟೆಗೆ ಬಂದು ರೀಚ್ ಆದ್ವಿ. Thank you. ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ ಈ ಬ್ಲಾಗನ್ನು. ಇನ್ನೂ ಕಂಟಿನ್ಯೂ ಮಾಡಲಿಕ್ಕೆ ಆಗಲ್ಲ. ನಾನೀಗ ಮತ್ತೆ ಬೇರೆ ಇನ್ನೊಂದು ದೇವಸ್ಥಾನಕ್ಕೆ ನಾವುಗಳು ಹೋಗ್ತಾ ಇದ್ದೀವಿ. ಓಕೆ, ಎಲ್ಲರೂ ವಿಡಿಯೋ ನೋಡಿದ್ದೀರಾ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಂದೊಂದು ಸಣ್ಣ ಪ್ರಯತ್ನ, ದೇವರನ್ನೊಮ್ಮೆ ತೋರಿಸ್ತಾ ಇದ್ದೀನಿ ಕ್ಷೇತ್ರ ದರ್ಶನ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching. Thank you all.